ಅಜಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ, ಮುಳ್ಳು ಬೇಲಿ ಹಾಕಲು ಮುಂದಾದ ಗ್ರಾಮಸ್ಥ. GURUMUTKAL ತಾಲೂಕಿನ ಅಜಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಭ್ರಷ್ಟಾಚಾರ ಮತ್ತು ಅವ್ಯವಹಾರಗಳಿಗೆ ಬೇಸತ್ತ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುಳ್ಳು ಬೇಲಿ ಹಾಕಿ ವಿನೂತನ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ಅನೇಕ ವರ್ಷಗಳಿಂದ ಈ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ವಿರುದ್ಧ ಹೋರಾಡುತ್ತಿದ್ದರು. ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಕಳೆದ ನಾಲ್ಕೈದು ವರ್ಷಗಳಿಂದ ಈ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಕುರಿತು ಹಲವು ಬಾರಿ ದೂರು ನೀಡಿದ್ದರೂ ಕೂಡ ಯಾವುದೇ ಅಧಿಕಾರಿಗಳು ಗಮನಹರಿಸಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದರು. ಅಧಿಕಾರಿ ವಿರುದ್ಧ ಸಾಬೀತಾದರೂ ಕ್ರಮ ಕೈಗೊಂಡಿಲ್ಲ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಾನು ಮೇಗಂ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಸಾಬೀತಾಗಿದ್ದರೂ ಯಾದಗಿರಿ ಜಿಲ್ಲಾ ಪಂಚಾಯಿತಿ ಅದ್ಯಾವ ಕಾರಣಕ್ಕೂ ಕ್ರಮ ಕೈಗೊಂಡಿಲ್ಲ. ವಸತಿ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಅನುದಾನದಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ ಎಂದು ಹಲವು ಪತ್ರಿಕೆಗಳು ವರದಿ ಮಾಡಿದ್ದವು. ಅದರಲ್ಲೂ ಪಿಡಿಒ ಬಾನು ಮೇಘಂ ಅವರ ವಿರುದ್ಧ ತಾಲೂಕು ಮಟ್ಟದ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವುದು ಗ್ರಾಮಸ್ಥರಲ್ಲಿ ಅನುಮಾನ ಮೂಡಿದೆ. ಇದರಿಂದಲೇ ಬೇಸತ್ತ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ವರದಿ ರಾಜಶೇಖರ್ ಮಾಲಿ ಪಾಟೀಲ್, ಯಾದಗಿರಿ.
ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನ್ ಬೇಕು?
ಎರಡು ತಾಸಿನಾಗ ಹೆಚ್ಚು ಕಡಿಮೆ ಡಿಫ್ರೆನ್ಸ್ ಅಲ್ಲಿ ಬಿಡ್ಬೇಕಂತ ಹೇಳ್ತೀವಿ.
ಆ ಕಡೆ ಒಂದು ಒಂದು ವಾಲ್ ಮಾಡೋಣ.
ಎರಡೆರಡು ಗಂಟೆ ಹೆಚ್ಚು ಕಡಿಮೆ.
ಟೈಮಿಂಗ್ ಬರಲ್ಲ, ದಿವಸ ಬರಲ್ಲ, ವಾರಕ್ಕೊಂದ್ಸಲ ಬಂದು ಅಟೆಂಡೆನ್ಸ್ ಸೈನ್ ಮಾಡ್ತಾರೆ. ನಾಚಿಕೆ ಆಗ್ಬಿಟ್ಟಿವ್ರಿ. ಸಂಬಳ ತಗೊಂತಾರ.
ಯಾರನ್ನ ಇಂಥವ್ರು ಕೇಳಕ್ ಹೋದ್ರ ನೀವ್ ಯಾರು ಅನ್ಕತ್ತಾರ್ರಿ ಪಂಚಾಯತ್ ಅವರು.
ಇಲ್ಲ, ಒಂದ್ ನಿಮಿಷ, ಇವ್ರು ಮಾತಾಡ್ತಾರೆ, ಅಣ್ಣವ್ರು ಮಾತಾಡ್ಲಿ, ಅಣ್ಣ ಮಾತಾಡ್ತಾರೆ.
ಈ ತರ ಜನರನ್ನ ಯಾಮಾರ್ಸ ಈಗ ಅದು ಊರಾಗ ಆಗಿರೋದೆ. ಈಗ ಸುತ್ತ ಹಳ್ಳಾಗ ಏನಿಲ್ಲ. ಈಗ ನಮ್ಮೂರಲ್ಲಾಗ್ಲಿ, ಈಗ ನಮ್ಮೂರಲ್ಲಿ ಕೂಡ ಅಣ್ಣ ನಾವು ಮೆಂಬರ್ ಇದ್ದೀವಿ. ಈಗ ನಮ್ಮ ಅಮ್ಮವ್ರ ಮೆಂಬರ್, ಇವ್ರ ಮೆಂಬರ್, ಇವ್ರು.
ಪಂಚಾಯತಿ ಬಂದ್ರೆ ಏನಂತಾರ?